ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ವಿಡಿಯೋನ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಒಂದು ನರ್ಸರಿ ವಿಡಿಯೋ ಇದು. ಇದು ತೀರ್ಥಹಳ್ಳಿಯಲ್ಲಿ ಎಳ್ಳಮಾವಾಸ್ಯೆ ಮರುದಿನ ಜಾತ್ರೆ ಇತ್ತು. ಆ ಜಾತ್ರೆ ಪ್ರಯುಕ್ತವಾಗಿ ಈ ನರ್ಸರಿನ ಇಟ್ಟಿದ್ದಾರೆ. ರಾಮೇಶ್ವರ ದೇವಸ್ಥಾನ ಪಕ್ಕನೇ ಈ ನರ್ಸರಿ ಇರೋದು. ಜಾತ್ರೆ ಎಲ್ಲ ಮುಗಿದ ಮೇಲೆ ಇದನ್ನು ಕೂಡ ತೆಗಿತಾರೆ. ಇದು ಆ್ಯಕ್ಚುಲಿ ನರ್ಸರಿ ಇರೋದು ಕೊಪ್ಪ ಸರ್ಕಲಲ್ಲಿ. ತುಂಬ ಚೆನ್ನಾಗಿ ಹೂವಿನ ಗಿಡಗಳನ್ನು ಇಟ್ಟಿದ್ರು. ಹಾಗೆ ಶೋ ಪ್ಲ್ಯಾಂಟ್ಸು ಮತ್ತು ಫ್ರೂಟ್ ಪ್ಲ್ಯಾಂಟ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ನಿಮಗೆ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ, ಇಷ್ಟ ಆಗ್ಬೋದು ಅಂತ ಅಂದ್ಕೊತೀನಿ. ಯಾರಾದರೂ ನೀವು ತೀರ್ಥಹಳ್ಳಿ ಸಮೀಪ ಇದ್ದರೆ ಈ ನರ್ಸರಿಗೆ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿ ಪಾಟ್ಗಳೆಲ್ಲ ಸಿಗುತ್ತೆ. ಮಣ್ಣಿನ ಪಾಟು ಸಿಗುತ್ತೆ, ಪ್ಲಾಸ್ಟಿಕ್ ಪಾಟು ಸಿಗುತ್ತೆ, ಫೈಬರ್ ಪಾಟು ಸಿಗುತ್ತೆ. ನೋಡಿ, ಈ ರೀತಿ ಹೂವಿನ ಕುಂಡಗಳು ಸಿಗುತ್ತೆ. ತುಂಬ ವೆರೈಟಿನಲ್ಲಿ ಫ್ಲವರ್ಸ್ ಗಿಡ ಇದೆ, ಶೋ ಪ್ಲ್ಯಾಂಟ್ಸ್ ಇದೆ. ನೋಡಿ, ಜರ್ಬೆರ ಎಲ್ಲ ಕಲರಲ್ಲೂ ಇತ್ತು ಅವ್ರ ಹತ್ರ. ಆಮೇಲೆ ಡ್ರ್ಯಾಗನ್ ಫ್ರೂಟು, ಚಿಕ್ಕು, ಪೇರ್ಲೆ ಎಲ್ಲ ಥರದ ಹೂವಿನ ಗಿಡಗಳು ಅವ್ರ ಹತ್ರ ಇದೆ. ಇದೊಂದು ನೋಡಿ ಪೀಸ್ ಲಿಲ್ಲಿ, ಎಲ್ಲ ಆಲ್ಮೋಸ್ಟಾಗಿ ವೈಟ್ ಫ್ಲವರ್ ಇರುತ್ತೆ, ಬಟ್ ಇದಕ್ಕೆ ಗ್ರೀನ್ ಕಲರಲ್ಲೇ ಇದೆ. ಇದೊಂದು ಡಿಫ್ರೆಂಟ್ ಅನ್ನಿಸ್ತು ನನಗೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಆಮೇಲೆ ಸೇವಂತಿಗೆ ಗಿಡಗಳು ಎಲ್ಲನೂ ಹೆಲ್ದಿಯಾಗಿ ತುಂಬ ಚೆನ್ನಾಗಿದೆ. ರೋಸ್ ಗಿಡಗಳಂತೂ ಒಂದಕ್ಕಿಂತ ಒಂದು ಕಲರ್ಸ್ ಮಾತ್ರ ಸೂಪರಾಗಿತ್ತು. ನೋಡೋದಕ್ಕೆ ತುಂಬಾ ಖುಷಿ ಅನ್ನಿಸ್ತು. ಆದರೆ ಇದು ಜಾತ್ರೆ ಪ್ರಯುಕ್ತ ಮಾತ್ರ, ಈ ರಾಮೇಶ್ವರ ದೇವಸ್ಥಾನ ಪಕ್ಕದಲ್ಲಿ ಇಟ್ಟಿರುವಂಥದ್ದು ಇದು. ಕೊಪ್ಪ ಸರ್ಕಲಲ್ಲಿ ಇನ್ನೂ ಅವ್ರ ನರ್ಸರಿ ಇದೆ, ಅಲ್ಲಿ ತುಂಬಾ ಗಿಡಗಳಿದೆ, ಇದಕ್ಕಿಂತ ಜಾಸ್ತಿನೇ ಇದೆ. ಅವರು ಈಗ ಸದ್ಯಕ್ಕೆ ಇಲ್ಲಿ ಇಟ್ಕೊಂಡಿದ್ದಾರೆ, ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ರೇಟ್ ಏನು ತುಂಬ ಜಾಸ್ತಿ ಅನ್ನಿಸ್ಲಿಲ್ಲ ನನಗೆ ಈ ಸರಿ, ಸ್ವಲ್ಪ ಮಿಡ್ಲಲ್ಲೇ ಇತ್ತು ಎಲ್ಲ ರೇಟ್ಸೂ. ನಮ್ಮಲ್ಲಿ ಎಷ್ಟಿದೆಯೋ ಅಷ್ಟೇ ಇತ್ತು. ದಾಸವಾಳ ಗಿಡಗಳಂತೂ ತುಂಬಾ ವೆರೈಟಿಯಲ್ಲಿ ಕಲರ್ ಕಲರಲ್ಲಿ ಇತ್ತು. ತುಂಬ ಖುಷಿ ಅನ್ನಿಸ್ತು ನೋಡಿಬಿಟ್ಟು. ಸಕ್ಯುಲೆಂಟ್ಸ್ ಒಂದು ಸ್ವಲ್ಪ ಇಟ್ಟಿದ್ದಾರೆ, ಬಟ್ ಸಕ್ಯುಲೆಂಟ್ ಎಲ್ಲ 200 ಈ ರೀತಿಯಾಗಿದೆ. ಎಗ್ಲೋನಿಮಾ ಅದೆಲ್ಲ 300, 350 ಎಲ್ಲ ಇದೆ. ಯಾಕಂದರೆ ಎಗ್ಲೋನಿಮಾ ಎಲ್ಲ ಕಡೆಯೂ ಸ್ವಲ್ಪ ಕಾಸ್ಟ್ಲಿನೇ. ಡಯಾಂತಸ್ ಇದೆ, ಕೆಲಂಚು ಇದೆ. ಡಯಾಂತಸ್ ಎಲ್ಲ 75, ಕೆಲಂಚು ಎಲ್ಲ 130, 150 ಈ ರೀತಿಯಾಗಿದೆ. ಡೇಲಿಯಾ ನೋಡಿ ತುಂಬಾ ಚೆನ್ನಾಗಿ, ಇದಂತೂ ಡೇಲಿಯಾ ಅಂತೂ ತುಂಬ ಚೆನ್ನಾಗಿ ಗ್ರೋತಲ್ಲಿದೆ. ಆ ಥರದ್ದು ಕಲರ್ ಕಲರಲ್ಲಿರುವಂಥ ಡೇಲಿಯಾಗಳು ಇದ್ದಾವೆ ಇವ್ರ ಹತ್ರ.
ಮಲೆನಾಡಲ್ಲಿ ಸ್ಪೆಷಲಾಗಿ ಡೇಲಿಯಾ ಗಿಡಗಳು, ದಾಸವಾಳ ಗಿಡಗಳನ್ನ ಜಾಸ್ತಿ ಹಚ್ತಾರೆ. ಯಾಕೆ ಅಂತ ಗೊತ್ತಿಲ್ಲ, ಬಟ್ ಕಲರ್ಫುಲ್ಲಾಗಿರುತ್ತೆ. ಎಲ್ಲರ ಮನೆಯಲ್ಲೂ ಡೇರೆ ಹೂವು ಇದ್ದೇ ಇರುತ್ತೆ ಫ್ರೆಂಡ್ಸ್. ಆಮೇಲೆ ಈ ಇಂಪೇಷನ್ಸ್ ಹೂವು ಏನು ಕಾಣ್ತಾ ಇದೆಯಲ್ಲ, ಇದು ಕೂಡ ಅಷ್ಟೇ. ಈ ಮೂರು ಗಿಡಗಳು ಜಾಸ್ತಿನೇ ಇರುತ್ತೆ ಎಲ್ಲರ ಮನೆಯಲ್ಲೂ. ನಾನು ಸ್ವಲ್ಪ ವರ್ಷ ಅಲ್ಲಿ ತೀರ್ಥಹಳ್ಳಿನಲ್ಲಿ ಇದ್ದಿದ್ದರಿಂದ ನಾನು ಎಲ್ಲರ ಮನೆಯಲ್ಲೂ ನೋಡಿದ್ದೀನಿ. ಇಂಪೇಷನ್ಸು, ಡೇರಿ ಹೂವು, ಆಮೇಲೆ ದಾಸವಾಳ, ಇದು ಮೂರು ಕಂಪಲ್ಸರಿಯಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಎಲ್ಲರ ಮನೆಯಲ್ಲೂ ಹೂವಿನ ಗಿಡಗಳನ್ನ ಇಟ್ಕೊಂಡಿರ್ತಾರೆ, ಶೋ ಗಿಡಗಳನ್ನು ಇಟ್ಕೊಂಡಿರ್ತಾರೆ. ರೇಟ್ ಕೂಡ ಅಷ್ಟೇ ಸ್ವಲ್ಪ ರೀಸ್ನೇಬಲ್ ಅನ್ನಿಸ್ತು. ಲಾಸ್ಟ್ ಟೈಮ್ ಹೋದಾಗ ಸ್ವಲ್ಪ ಜಾಸ್ತಿ ಅನ್ನಿಸ್ತು ರೇಟ್ಸ್ ಎಲ್ಲ, ಬಟ್ ಈ ಸರಿ ನನಗೆ ತುಂಬ ರೀಸ್ನೇಬಲ್ ಅನ್ನಿಸ್ತು. ನೋಡಿ ಗುಲಾಬಿ ಹೂವಿನ ಗಿಡಗಳು ಎಷ್ಟಿದೆ ಅಂತ. ಡಯಾಂತಸಲ್ಲೂ ಸಾಕಷ್ಟು ವೆರೈಟಿ ಇತ್ತು ಇವ್ರ ಹತ್ರ. ಪಿಂಕು, ಲೈಟ್ ಪಿಂಕು ಮತ್ತು ಶೇಡೆಡಲ್ಲಿತ್ತು. ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಇತ್ತು. ಕ್ಯಾಲಂಚೂನಲ್ಲೂ ಕೂಡ ಅಷ್ಟೇ ಒಂದು 4-5 ವೆರೈಟಿ ಇತ್ತು ಇವ್ರ ಹತ್ರ. ನಾನು ಒಂದು ಕ್ಯಾಲಂಚೂನ ತೊಗೊಂಡು ಬಂದಿದ್ದೀನಿ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ ಪಾಟ್ಗಳನ್ನೆಲ್ಲ ಇಟ್ಟಿದ್ದಾರೆ. ಪಾಟ್ ಸಿಗುತ್ತೆ ಅವ್ರ ಹತ್ರ, ಫರ್ಟಿಲೈಸರ್ ಸಿಗುತ್ತೆ, ಪೆಸ್ಟಿಸೈಡ್ ಸಿಗುತ್ತೆ, ಕೋಕೋಪಿಟ್ ಸಿಗುತ್ತೆ. ಕೋಕೋಪಿಟ್ ತುಂಬಾ ಕಡಿಮೆ ರೇಟು ಅವ್ರ ಹತ್ರ. ನಿಮ್ಗೆ ಯಾರಾದರೂ ಬೇಕಿದ್ದರೆ ನೀವು ತೀರ್ಥಹಳ್ಳಿ ಸಮೀಪ ಇದ್ದರೆ ನೀವು ಅಲ್ಲಿ ತೊಗೋಬೋದು. ಕೋಕೋಪಿಟ್ ಎಲ್ಲ ತುಂಬಾ ಕಡಿಮೆ ಬೆಲೆಗೆ ಸಿಗುವಂಥದ್ದು ಅವ್ರ ಹತ್ರ. ನೋಡಿ ಇದೆಲ್ಲ ಎಗ್ಲೋನಿಮ, ಇದೆಲ್ಲ ಸ್ವಲ್ಪ ಕಾಸ್ಟ್ಲಿ, 200, 300 ಈ ರೀತಿಯಾಗಿದೆ. ಇಲ್ಲಿ ಮೇಲೆ ಇರುವಂಥ ಎಗ್ಲೋನಿಮ ಎಲ್ಲನೂ. ಆರ್ಕಿಡ್ ಇದೆ ನೋಡಿ, ಅದು ಇವೆಲ್ಲ ತುಂಬಾ ಸ್ವಲ್ಪ ಕಾಸ್ಟ್ಲಿ ಇದೆ. ಬಟ್ ಇದು ಎಲ್ಲ ರೇಟು ಎಲ್ಲ ಕಡೆಯೂ ಒಂದೇ ಥರ ಇದೆ, ಅಲ್ಲಿ ಏನು ಜಾಸ್ತಿ ಅಂತ ಅಲ್ಲ. ಆಮೇಲೆ ಸಕ್ಯುಲೆಂಟ್ ಇದು ಬನಾನಾ, ಸ್ಪ್ರಿಂಗ್ ಆಫ್ ಬನಾನಾ ಅದು ಕೂಡ ಇತ್ತು ಅವ್ರ ಹತ್ರ ನೋಡಿ. ಆಮೇಲೆ ಬ್ಯಾಂಬೋ ಗಿಡಗಳಿದೆ. ಇದು ಸೇವಂತಿಗೆ, ಸೇವಂತಿಗೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಪಾಟ್ಗಳು ಅಷ್ಟೇ ತುಂಬ ಚೆನ್ನಾಗಿದೆ ಪಾಟು. ಇವೆಲ್ಲ ಹಣ್ಣಿನ ಗಿಡಗಳು ನೋಡಿ, ಚಿಕ್ಕ ಚಿಕ್ಕ ಗಿಡದಲ್ಲಿ ಚಿಕ್ಕು ಹಣ್ಣೆಲ್ಲ ಬಿಟ್ಟಿದೆ. ಪೇರು ಗಿಡ ಇದೆ, ಹಲಸಿನ ಹಣ್ಣಿನ ಗಿಡ ಇದೆ, ಪೇರ್ಲೆ ಇದೆ, ಸಾಕಷ್ಟು ಅಂಜೂರ ಇದೆ. ತುಂಬ ಚೆನ್ನಾಗಿ ವೆರೈಟಿನಲ್ಲಿ ಇತ್ತು. ಅವ್ರ ನರ್ಸರಿಗೇ ನೀವು ಹೋದರೆ ಇನ್ನೂ ಚೆನ್ನಾಗಿ ಗಿಡಗಳಿದೆ. ಆಮೇಲೆ ಮಣ್ಣಿನ ಪಾಟ್ಗಳಿದೆ, ಅದು ತುಂಬ ಡಿಸೈನ್ ಡಿಸೈನಲ್ಲಿ ಇದೆ ಅವ್ರ ಹತ್ರ. ಅವ್ರ ಹತ್ರ ಪ್ಲಾಸ್ಟಿಕ್ ಪಾಟ್ಗಳು 20 ರೂಪಾಯಿಂದ ಹಿಡಿದು 300 ರೂಪಾಯಿ ತನಕನೂ ಅವ್ರ ಹತ್ರ ಪಾಟ್ಗಳ ರೇಟ್ ಇದೆ. ಹ್ಯಾಂಗಿಂಗ್ ಪಾಟ್ಸ್ ಎಲ್ಲ ಇದೆ. ನೋಡೋಕೆ ತುಂಬಾ ಖುಷಿ ಅನ್ನಿಸ್ತು. ಒಂದೇ ಕಡೆ ಈ ರೀತಿಯಾಗಿ ಎಲ್ಲನೂ ಸಿಕ್ಕರೆ ತುಂಬ ಖುಷಿಯಾಗುತ್ತೆ. ನೋಡಿ ಇದೆಲ್ಲ ಡೇರೆ ಹೂವಿನ ಗಿಡಗಳಿದು. ಈಗ ಸೀಸನ್ ಆಗಿರೋದ್ರಿಂದ ನೀವು ಈ ಗಿಡಗಳನ್ನು ಕೊಂಡ್ಕೋಬೋದು. ಚೆನ್ನಾಗಿ ಬೆಳೆಯುತ್ತೆ ಈ ಟೈಮಲ್ಲಿ. ಹಾಗೆ ಇದು ನೋಡಿ ಅವ್ರದ್ದು ಕಾರ್ಡ್, ಇದು ಗ್ರೀನ್ ನೆಸ್ಟ್ ಅಂತ ಕಾರ್ಡ್ ಕೊಟ್ಟರು ಅವರು ನನಗೆ, ಗ್ರೀನ್ ನೆಸ್ಟ್ ನರ್ಸರಿ ಅಂತ. ಹಾಗೆ ಇವ್ರ ಹತ್ರ ನೋಡಿ ರಬ್ಬರ್ ಪ್ಲ್ಯಾಂಟ್ ಕೂಡ ಸುಮಾರು ವೆರೈಟಿ ಇದೆ ನೋಡಿ, 4 ವೆರೈಟಿ ಇದೆ. ಇಷ್ಟು 4 ವೆರೈಟಿ ಒಂದೇ ಕಡೆ ನಾನು ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮು. ತುಂಬ ಚೆನ್ನಾಗಿದೆ ನರ್ಸರಿ ಮಾತ್ರ, ನನಗಂತೂ ತುಂಬಾ ಖುಷಿಯಾಯಿತು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.